ನಮಸ್ಕಾರ, ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರವನ್ನ ನಾವು ತೆಗೆದುಕೊಂಡಿದ್ದೇವೆ. ಬಿಜೆಪಿಯಿಂದ ಡಾಕ್ಟರ್ k sudhakar ಇಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ರೆ, ರಕ್ಷಾರಾಮಯ್ಯ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಲೋಕಸಭಾ ಚುನಾವಣೆ ಅಂದ ಸಂದರ್ಭದಲ್ಲಿ ಇದು ಬಹಳ ನಿರ್ಣಾಯಕವಾದಂತಹ ಚುನಾವಣೆ. ನೀವೇನು ಮತದಾರ ಪ್ರಭುಗಳು ಒಬ್ಬ ಸಂಸದನನ್ನ ಆಯ್ಕೆ ಮಾಡ್ತೀರಿ, ಆ ಸಂಸದರ ಅಂಕಿ ಅಂಶದ ಆಧಾರದಲ್ಲಿ ದೇಶದ ಪ್ರಧಾನಿ ಆಯ್ಕೆ ಆಗುತ್ತೆ. ಹಾಗಾಗಿ ಗುರುತರವಾದಂತಹ ಜವಾಬ್ದಾರಿ ಮತದಾರ ಪ್ರಭುವಿನ ಮೇಲಿರುತ್ತೆ. ಮತ್ತು ನಿಮ್ಮ ಕ್ಷೇತ್ರವನ್ನ ಈ ಅಭ್ಯರ್ಥಿ ಅಭಿವೃದ್ಧಿಯನ್ನ ಮಾಡ್ತಾರೆ ಅನ್ನೋದಾದ್ರೆ ಅಂಥವರಿಗೆ ನಿಮ್ಮ ಮತವಿರಲಿ. ಈ ಅಭ್ಯರ್ಥಿ ದೇಶದ ಅಭಿವೃದ್ಧಿಗೆ ಸಹಕಾರವನ್ನ ನೀಡ್ತಾರೆ ಅನ್ನೋದಾದ್ರೆ ಅಂತ ಅಭ್ಯರ್ಥಿಗೆ ನಿಮ್ಮ ಮತವಿರಲಿ. ಹಾಗಾಗಿ ಅಭ್ಯರ್ಥಿಯ ಪೂರ್ವಾಪರವನ್ನು ತಿಳ್ಕೊಳ್ಳೋದು ಬಹಳ ಮುಖ್ಯ ಆಗತ್ತೆ. ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದ ಮೂಲಕ ಅಭ್ಯರ್ಥಿಯ ಸಮಗ್ರ ಮಾಹಿತಿಯನ್ನ ನಿಮ್ಮ ಮುಂದೆ ನಾವಿಡ್ತೀವಿ. ನಾನು ದಿವ್ಯಶ್ರೀ. chikkaballapura ಲೋಕ ಅಖಾಡ ನಿಜಕ್ಕೂ ರಂಗೇರಿದೆ ಅಂತಾನೆ ಹೇಳಬಹುದು. ಇಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಯಾರು ಸ್ಪರ್ಧೆ ಮಾಡ್ತಾರೆ ಅನ್ನುವಂಥ ವಿಚಾರದಿಂದ ಹಿಡಿದು ಅಭ್ಯರ್ಥಿಗಳ ವಿಚಾರವರೆಗೂ ಕೂಡ ನಿಜಕ್ಕೂ ಕೂಡ ಕ್ಷಣ ಕ್ಷಣಕ್ಕೂ ಕಾವೇರಿದ ಕಣ ಇದು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕಾವೇರಿದೆ ಚಿಕ್ಕಬಳ್ಳಾಪುರ ಲೋಕ ಅಖಾಡ. ಕಾಂಗ್ರೆಸ್ ಬಿಜೆಪಿಯ ಮಧ್ಯೆ ನೇರ ನೇರ ಹಣಾಹಣಿ ಇದೆ. Doctor K Sudhakar versus Raksha Ramaiah big fight ನ ನಿರೀಕ್ಷೆ ಮಾಡಬಹುದು. ಕಾಂಗ್ರೆಸ್ ಭದ್ರಕೋಟೆಯಾಗಿತ್ತು ಚಿಕ್ಕಬಳ್ಳಾಪುರ. ಆದ್ರೆ ಈ ಬಾರಿ ಯಾರಿಗೆ ಜೈ ಅಂತಾನೆ ಮತದಾರ ಕಾದು ನೋಡ್ಬೇಕು. ಕ್ಷೇತ್ರವನ್ನ ಉಳಿಸಿಕೊಳ್ಳುತ್ತಾ ಬಿಜೆಪಿ ಅನ್ನೋದು ಮತ್ತೊಂದು ಪ್ರಶ್ನೆ. ಈ ಬಾರಿಗೆ ಗೆಲುವಿನ ಹಳಿಗೆ ಕಾಂಗ್ರೆಸ್ ಮರಳುತ್ತಾ ಅನ್ನೋದು ಮಗದೊಂದು ಪ್ರಶ್ನೆ. ನೋಡಿ, ಈಗಾಗಲೇ ಹೇಳದಂತೆ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಭ್ಯರ್ಥಿಗಳು ಯಾರಿದ್ದಾರೆ, ಅವರ ಪೂರ್ವಾಪರ, ಅವರ ಶೈಕ್ಷಣಿಕವಾದಂತಹ ಶಿಕ್ಷಣದ ಪ್ರಗತಿ ಇರ್ಬೋದು, ಅವರ ಹಿನ್ನೆಲೆ ಇರ್ಬೋದು, ಅವರ ಹುಟ್ಟೂರಿರಬಹುದು, ಅವರ ರಾಜಕೀಯ ಹಿನ್ನೆಲೆಯನ್ನ ಸಮಗ್ರವಾಗಿ ನೀವು ತಿಳಿದುಕೊಂಡು ಈ ವ್ಯಕ್ತಿ ಅಥವಾ ಈ ಅಭ್ಯರ್ಥಿ ದೇಶದ ಮತ್ತು ಕ್ಷೇತ್ರದ ಅಭಿವೃದ್ಧಿಗೆ ಪೂರಕವಾಗಿ ನಿಂತುಕೊಂಡ್ರೆ ಅಂಥವರಿಗೆ ನಿಮ್ಮ ಮತವನ್ನ ನೀಡಿದ್ರೆ ಖಂಡಿತವಾಗ್ಲೂ ದೇಶ ಮತ್ತು ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ಹಾಗಾಗಿ ಇವರೇ ನಿಮ್ಮ ಅಭ್ಯರ್ಥಿ ಕಾರ್ಯಕ್ರಮದ ಮೂಲಕ ಆ ಅಭ್ಯರ್ಥಿಯ ಸಂಪೂರ್ಣ ಮಾಹಿತಿಯನ್ನ ನಿಮ್ಮ ಮುಂದೆ ನಾವಿಡ್ತಾ ಇದ್ದೀವಿ.
ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಡಾಕ್ಟರ್ k sudhakar ರಾಜಕೀಯ ಹಿನ್ನೆಲೆ ಏನು, ಅವರು ಇದುವರೆಗಿನ ತಮ್ಮ ಅಧಿಕಾರದ ಅವಧಿಯಲ್ಲಿ ಏನೆಲ್ಲ ಸಾಧನೆಯನ್ನ ಮಾಡಿದ್ದಾರೆ, ಅವರು ಎಲ್ಲಿಯವರು, ಅವರು ಶಿಕ್ಷಣವನ್ನು ಎಷ್ಟರ ಮಟ್ಟಿಗೆ ಪಡೆದುಕೊಂಡಿದ್ದಾರೆ, ಇದೆಲ್ಲವನ್ನ ಸಂಪೂರ್ಣವಾಗಿ ಬನ್ನಿ ನೋಡ್ತಾ ಹೋಗೋಣ. ಡಾಕ್ಟರ್ k sudhakar ಹುಟ್ಟಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಪರೇಸಂದ್ರದಲ್ಲಿ. ಡಾಕ್ಟರ್ k sudhakar Lok Sabha ಚುನಾವಣೆಯಿಂದ ಬಿಜೆಪಿಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಇವರು ಹುಟ್ಟಿದ್ದು ಚಿಕ್ಕಬಳ್ಳಾಪುರ ತಾಲೂಕಿನ ಪರೇಸಂದ್ರದಲ್ಲಿ. ತಂದೆ PN Keshavareddy. ಇವರ ತಂದೆಯವರ ಹೆಸರು PN Keshavareddy, ನಿವೃತ್ತ ಶಿಕ್ಷಕರು ಇವರು. ಡಾಕ್ಟರ್ k sudhakar ಅವರ ಶೈಕ್ಷಣಿಕ ವಿಚಾರವನ್ನು ನಾವು ನೋಡ್ತಾ ಹೋಗೋದಾದ್ರೆ, ಸಿದ್ಧಾರ್ಥ ವೈದ್ಯಕೀಯ ಕಾಲೇಜಿನಲ್ಲಿ MBBS ಶಿಕ್ಷಣವನ್ನ ಪಡೆದುಕೊಂಡು k Sudhakar doctor K Sudhakar ಆಗ್ತಾರೆ. ರೈಟ್. ಇವರ ರಾಜಕೀಯ ಜೀವನ ಬಹಳ ಮುಖ್ಯ ಆಗುತ್ತೆ. ಮತ್ತು ನಾಯಕತ್ವದ ಗುಣ ಎಲ್ಲಿಂದ ಆರಂಭ ಆಯಿತು? ಆಕಸ್ಮಿಕವಾಗಿ ರಾಜಕೀಯಕ್ಕೆ ಬಂದ್ರ ಅಥವಾ ಇಚ್ಛೆಯಿಂದಲೇ ರಾಜಕೀಯಕ್ಕೆ ಬಂದ್ರ ಅನ್ನೋದು ಬಹಳ ಮುಖ್ಯ ಆಗತ್ತೆ. 2013ಕ್ಕೆ ಹೋಗೋಣ. ಕಾಂಗ್ರೆಸ್ನಿಂದ ಮೊದಲ ಬಾರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ ಡಾಕ್ಟರ್ k sudhakar. 2013ರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಮೊದಲ ಬಾರಿಗೆ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆಯನ್ನ ಮಾಡ್ತಾರೆ. 74,914 ಮತಗಳನ್ನ ಪಡೆದು ಕಾಂಗ್ರೆಸ್ನಿಂದ ಡಾಕ್ಟರ್ k sudhakar ಗೆಲುವನ್ನ ಸಾಧಿಸ್ತಾರೆ. ಮತ್ತೊಮ್ಮೆ 74,914 ಮತಗಳನ್ನ ಪಡೆದುಕೊಂಡು ಗೆಲುವನ್ನ ಸಾಧಿಸ್ತಾರೆ ಡಾಕ್ಟರ್ k sudhakar. 2013ರಲ್ಲಿ ಕಾಂಗ್ರೆಸ್ನಿಂದ ಮೊದಲ ಬಾರಿಗೆ ಸ್ಪರ್ಧೆಯನ್ನ ಮಾಡಿದಂತಹ ಡಾಕ್ಟರ್ k sudhakar ಆರಂಭಿಕ ಹಂತದಲ್ಲೇ ಗೆಲುವನ್ನ ಕಂಡುಕೊಳ್ತಾರೆ. 2018ಕ್ಕೆ ಹೋಗೋಣ. ಕಾಂಗ್ರೆಸ್ನಿಂದ ಎರಡನೇ ಬಾರಿಗೆ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. ನೋಡಿ, ಹಂತ ಹಂತದ ಡಾಕ್ಟರ್ k sudhakar ಅವರ ರಾಜಕೀಯ ಬೆಳವಣಿಗೆ ಮುಂದೆ ಎಲ್ಲಿ ತಿರುವನ್ನ ಪಡೆದುಕೊಳ್ಳುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ. ಒಂದು ಟರ್ನಿಂಗ್ ಪಾಯಿಂಟ್ ಕೂಡ ಇದೆ. 2018ರ ಕಾಂಗ್ರೆಸ್ನಿಂದ ಎರಡನೇ ಬಾರಿಗೆ ವಿಧಾನಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ ಸಂದರ್ಭದಲ್ಲಿ 82,006 ಮತಗಳನ್ನು ಪಡೆದುಕೊಂಡು ಗೆಲುವನ್ನ ಸಾಧಿಸ್ತಾರೆ ಡಾಕ್ಟರ್ k sudhakar. ಆರಂಭದಲ್ಲಿ 74,914, 2018ರ ಚುನಾವಣೆಗೆ ಬರುವುದಾದರೆ 82,006 ಮತಗಳನ್ನು ಪಡೆದುಕೊಂಡು ಅಭೂತಪೂರ್ವ ಗೆಲುವನ್ನ ಡಾಕ್ಟರ್ k sudhakar ಪಡೆದುಕೊಳ್ತಾರೆ. 19ಕ್ಕೆ ಹೋಗೋಣ. Right, it is a biggest turning point. ಬಹುದೊಡ್ಡ ತಿರುವು ಡಾಕ್ಟರ್ k sudhakar ಬದುಕಿನಲ್ಲಿ, ರಾಜಕೀಯ ಬದುಕಿನಲ್ಲಿ ನಡೆಯುತ್ತೆ. 2019ರಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬಿಜೆಪಿಗೆ ಸೇರ್ಪಡೆಗೊಳ್ತಾರೆ ಡಾಕ್ಟರ್ k sudhakar.
ಆನಂತರ ಏನಾಯಿತು ನೋಡೋಣ. 2019ರಲ್ಲಿ ಬಿಜೆಪಿಯಿಂದ ವಿಧಾನಸಭಾ ಉಪಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ. 2019ರಲ್ಲಿ ಬಿಜೆಪಿಯಿಂದ ವಿಧಾನಸಭಾ ಉಪಚುನಾವಣೆಗೆ ಸ್ಪರ್ಧೆಯನ್ನ ಇದೇ ಡಾಕ್ಟರ್ k sudhakar ಮಾಡ್ತಾರೆ. ಅನಂತರ ಏನಾಯಿತು? ರೈಟ್, 84,389 ಮತಗಳನ್ನ ಪಡೆದು ಬಿಜೆಪಿಯಿಂದ ಗೆದ್ದು ಬೀಗ್ತಾರೆ ಡಾಕ್ಟರ್ k sudhakar. ನಿರಂತರವಾದಂತಹ ಸತತ ಗೆಲುವನ್ನ ಡಾಕ್ಟರ್ k sudhakar ಇಲ್ಲಿ ಪಡೆದುಕೊಂಡಿರುವುದನ್ನು ನೀವಿಲ್ಲಿ ಗಮನಿಸಬಹುದು. ರೈಟ್, ಆನಂತರ ಯಾವ ಮಂತ್ರಿಗಿರಿಯನ್ನ ಸಚಿವಗಿರಿಯನ್ನ ಇವರು ಅನುಭವಿಸ್ತಾರೆ ಅಂತ ನೋಡೋದಾದ್ರೆ 2020ರಿಂದ 23ರ ಅವಧಿಯನ್ನು ನಾವು ನೆನಪಿಸಿಕೊಳ್ಳೋಣ. ಕೋವಿಡ್ ಸಮಯ, ಕರ್ನಾಟಕ ಸರ್ಕಾರದಲ್ಲಿ ವೈದ್ಯಕೀಯ ಶಿಕ್ಷಣ ಮತ್ತು ಆರೋಗ್ಯ ಸಚಿವರಾಗಿ ಕೆಲಸವನ್ನ ನಿರ್ವಹಿಸಿದ ಅನುಭವವನ್ನ ಡಾಕ್ಟರ್ k sudhakar ಪಡೆದುಕೊಂಡಿದ್ದಾರೆ. 2020ರಿಂದ 23ರ ಅವಧಿಯದು ಎಲ್ರಿಗೂ ಗೊತ್ತಿರೋದಂತೆ ವಿಶ್ವವೇ ಒಂದು ರೀತಿ ಕೋವಿಡ್ನಿಂದ ತತ್ತರಿಸಿತ್ತು. ಆ ಸಂದರ್ಭದಲ್ಲಿ ವೈದ್ಯಕೀಯ ಶಿಕ್ಷಣ ಮತ್ತು ಆರೋಗ್ಯ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸಿದಂತಹ ಅನುಭವ ಡಾಕ್ಟರ್ k sudhakar ಅವರದು. BS Yediyurappa ಮಂತ್ರಿಮಂಡಲದಲ್ಲಿ ಅತ್ಯಂತ ಕಿರಿಯ ಕ್ಯಾಬಿನೆಟ್ ಸಚಿವರು ಅನ್ನುವಂತಹ ಹೆಸರು ಕೂಡ ಇವರದ್ದಾಗಿದೆ. ಮತ್ತೊಮ್ಮೆ BS Yediyurappa ಮಂತ್ರಿಮಂಡಲದಲ್ಲಿ ಅತ್ಯಂತ ಕಿರಿಯ ಕ್ಯಾಬಿನೆಟ್ ಸಚಿವ ಅನ್ನುವಂತಹ ಹೆಸರು ಇವರದ್ದಾಗಿದೆ. 2020-23ರ ಆ ಅವಧಿ ಏನಿದೆ, ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವ ಮತ್ತು ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರಾಗಿ ಕೆಲಸವನ್ನ ನಿರ್ವಹಿಸಿದ್ದಾರೆ. ಇದೀಗ 2024ರ ಲೋಕಸಭಾ ಚುನಾವಣೆಯ ಬಿಜೆಪಿ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ್ದಾರೆ ಡಾಕ್ಟರ್ k sudhakar. ಲೋಕಸಭಾ ಚುನಾವಣೆಯ 2024ರ ಬಿಜೆಪಿ ಅಭ್ಯರ್ಥಿಯಾಗಿರುವಂತಹ ಡಾಕ್ಟರ್ k sudhakar ಅವರ ಹಿನ್ನೆಲೆಯನ್ನ ನಾವು ತಿಳ್ಕೊಂಡ್ವಿ. ರೈಟ್, ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ತಿರುವಂತಹ ಈ ರಕ್ಷಾ ರಾಮಯ್ಯ ಯಾರು, ಇವರ ರಾಜಕೀಯ ಹಿನ್ನೆಲೆ ಏನು, ಇವರು ಶೈಕ್ಷಣಿಕವಾಗಿ ಯಾವ ರೀತಿಯ ಶಿಕ್ಷಣವನ್ನು ಪಡೆದುಕೊಂಡಿದ್ದಾರೆ, ಈ ಎಲ್ಲ ಮಾಹಿತಿಯನ್ನ ಬನ್ನಿ ನೋಡೋಣ. ರಕ್ಷಾ ರಾಮಯ್ಯ 2024ರ ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ರಕ್ಷಾ ರಾಮಯ್ಯ. ರಕ್ಷಾ ರಾಮಯ್ಯ ಅವರ ತಂದೆ ಮಾಜಿ ಸಚಿವರು MR Sitaram. Balija ಸಮುದಾಯದ ಪ್ರಭಾವಿ ಮುಖಂಡರಾಗಿ ಸೀತಾರಾಮ್ ಅವರು ತಮ್ಮದೇ ಆದಂತಹ ಛಾಪನ್ನ ಮೂಡಿಸಿರ್ತಾರೆ. ಯಾರೀ ರಕ್ಷಾರಾಮಯ್ಯ, ಇವರಿಗೆ ರಾಜಕೀಯ ಹಿನ್ನೆಲೆ ಇದೆಯಾ ಅನ್ನುವಂತಹ ಬಹುತೇಕರ ಪ್ರಶ್ನೆಗೆ ಉತ್ತರ ರಕ್ಷಾರಾಮಯ್ಯ ಅವರ ತಂದೆ ಮಾಜಿ ಸಚಿವರು MR Sitaram ಅವರು. ಹಾಗಾಗಿ ರಕ್ಷಾರಾಮಯ್ಯನವರಿಗೆ ರಾಜಕೀಯ ಹಿನ್ನೆಲೆ ಕೂಡ ಇದೆ.
ಇದರ ಜೊತೆಗೆ ಬಹಳ ಮುಖ್ಯವಾದ ಮತ್ತೊಂದು ವಿಚಾರ ಇದೆ. MS Ramaiah ಅವರ ಮೊಮ್ಮಗ ರಕ್ಷಾರಾಮಯ್ಯ. ರಕ್ಷಾರಾಮಯ್ಯ ಅವರ ಹಿನ್ನೆಲೆಯನ್ನ ಕೆದಕ್ತಾ ಹೋದ್ರೆ ಸಿಗುವಂತಹ ಮತ್ತೊಂದು ವಿಚಾರ, MS Ramaiah ಅವರ ಮೊಮ್ಮಗ MS Ramaiah ಬಹಳ ಮುಖ್ಯವಾಗಿ ಬೆಂಗಳೂರಿನಲ್ಲಿ ವಿಶೇಷವಾಗಿ ಬಹುದೊಡ್ಡ ಹೆಸರನ್ನ ಪಡೆದುಕೊಂಡವರು. ನೋಡಿ, ಬಲಿಜ ಸಮುದಾಯದ ಪ್ರಭಾವಿ ಮುಖಂಡರಾಗಿ ಸೀತಾರಾಮ್ ಅವರು ಕೆಲಸವನ್ನ ನಿರ್ವಹಿಸ್ತಾರೆ. ಇದೆಲ್ಲದರ ಜೊತೆಗೆ MS Raksharamaiah ಅಂದ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಅವರ ಕೊಡುಗೆ ಏನು, ಕಾಂಗ್ರೆಸ್ನಲ್ಲಿ ಅವರು ಯಾವ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ರು ಅಂತ ನೋಡೋದಾದ್ರೆ, ಯುವ ಕಾಂಗ್ರೆಸ್ ಮುಖಂಡರಾಗಿ ರಕ್ಷಾರಾಮಯ್ಯ ತಮ್ಮದೇ ಆದಂತಹ ಛಾಪನ್ನ ಕಾಂಗ್ರೆಸ್ನಲ್ಲಿ ಮೂಡಿಸಿದ್ದಾರೆ. ರೈಟ್. ಭಾರತೀಯ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸವನ್ನ ನಿರ್ವಹಿಸ್ತಾ ಇರುವಂತಹ ಯುವ ಮುಖಂಡ ಈ ರಕ್ಷಾರಾಮಯ್ಯ ಯಾವೆಲ್ಲ ಅನುಭವಗಳನ್ನು ಪಡೆದುಕೊಂಡಿದ್ದಾರೆ? ಭಾರತೀಯ ಯುವ ರಾಷ್ಟ್ರೀಯ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ನಿರ್ವಹಿಸ್ತಾ ಇರುವಂತಹ ಅನುಭವವನ್ನು ಪಡೆದುಕೊಂಡಿರುವಂತಹ ರಕ್ಷಾರಾಮಯ್ಯ ಭಾರತೀಯ ಯುವ ಕಾಂಗ್ರೆಸ್ನ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದಂತಹ ಅನುಭವವನ್ನು ಪಡೆದುಕೊಂಡಿದ್ದಾರೆ. ರೈಟ್. ಒಂದು ವರ್ಷ ಯುವ ಕಾಂಗ್ರೆಸ್ನ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ ಅನುಭವ ಕೂಡ ಈ ರಕ್ಷಾರಾಮಯ್ಯ ಅವರದು. ಅಂದ್ರೆ ನಾಯಕತ್ವದ ಗುಣ ನೋಡಿ ಹಂತ ಹಂತವಾಗಿ ರಕ್ಷಾರಾಮಯ್ಯ ಅವರಲ್ಲಿ ಹೇಗಿದೆ ಅಂತ ನಾವು ನೋಡ್ತಾ ಹೋಗೋದಾದ್ರೆ ನೋಡಿ, ಒಂದು ವರ್ಷ ಯುವ ಕಾಂಗ್ರೆಸ್ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ ಅನುಭವ ಕೂಡ ಇವರದಾಗಿದೆ. ಭಾರತೀಯ ಯುವ ಕಾಂಗ್ರೆಸ್ನ ಕರ್ನಾಟಕ ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ ಅನುಭವ ಇವರದ್ದು. ರಕ್ಷಾರಾಮಯ್ಯ ಅವರ ರಕ್ತದಲ್ಲೇ ರಾಜಕೀಯ ಇದೆ. ಕಾರಣ ನೀವು ಗಮನಿಸ್ತಾ ಇದ್ದೀರಿ, ರಕ್ಷಾರಾಮಯ್ಯ ಅಂದ ಸಂದರ್ಭದಲ್ಲಿ ಮಾಜಿ ಸಚಿವರ ಪುತ್ರ, ಮಾಜಿ ಸಚಿವ MR Sitaram ಅವರ ಪುತ್ರ, ರಕ್ಷಾರಾಮಯ್ಯ ಅವರ ತಾತ ಅಥವಾ ಅಜ್ಜ ಅಂದ್ರೆ MS Ramaiah ಅವರು. MS Ramaiah ಅವರ ಮೊಮ್ಮಗ ಈ ರಕ್ಷಾರಾಮಯ್ಯ. ರೈಟ್. ವಿಧಾನಸಭಾ ಚುನಾವಣೆ ವೇಳೆ ಈ ರಕ್ಷಾರಾಮಯ್ಯ ಹೆಸರು ಕೇಳಿ ಬಂದಿರತ್ತೆ. ರೈಟ್. ಉತ್ತಮವಾದಂತಹ ಅಭ್ಯರ್ಥಿ ಈತನನ್ನ ವಿಧಾನಸಭಾ ಚುನಾವಣೆಯಲ್ಲೇ ರಾಜ್ಯ ರಾಜಕಾರಣದಲ್ಲೇ ಇವರನ್ನ ತೊಡಗಿಸಿಕೊಳ್ಳುವಂತೆ ಮಾಡಬೇಕು ಅಂತ ಹೇಳಿ ಸಾರ್ವತ್ರಿಕ ವಿಧಾನಸಭಾ ಚುನಾವಣೆಯಲ್ಲೇ ರಕ್ಷಾರಾಮಯ್ಯ ಹೆಸರು ಮುನ್ನೆಲೆಗೆ ಬಂದಿರುತ್ತೆ. ಅವಾಗಿನಿಂದಲೂ ಕೂಡ ರಕ್ಷಾರಾಮಯ್ಯ ಹೆಸರು ಓಡಾಡ್ತಾ ಇರೋದನ್ನ ನಾವಿಲ್ಲಿ ಗಮನಿಸಬಹುದು. ಭಾರತ ಐಕ್ಯತಾ ಯಾತ್ರೆಯ ವೇಳೆ ಜನರನ್ನ, ಜನಸಮೂಹವನ್ನ ಸಂಘಟಿಸಿದ ಕೀರ್ತಿ ರಕ್ಷಾರಾಮಯ್ಯ ಅವರದ್ದು. ಯಾರೀ ರಕ್ಷಾರಾಮಯ್ಯ? ಈತನ ನಾಯಕತ್ವದ ಗುಣ ಎಷ್ಟರ ಮಟ್ಟಿಗಿದೆ? ಯುವ ಮುಖಂಡ ಅಂತ ಅನ್ನಿಸ್ಕೊಂಡಿರುವಂತಹ ಈ ಯುವ ನಾಯಕ ಜನಸಾಮಾನ್ಯರಲ್ಲಿ ಬೆರೆತು ಕೆಲಸವನ್ನ ಮಾಡ್ತಾರೆ ಅನ್ನೋದಕ್ಕೆ ಉದಾಹರಣೆ ಭಾರತ ಐಕ್ಯತಾ ಯಾತ್ರೆ. ಭಾರತ ಐಕ್ಯತಾ ಯಾತ್ರೆಯ ಸಂದರ್ಭದಲ್ಲಿ ಜನಸಾಮಾನ್ಯರನ್ನ ಈ ರಕ್ಷಾರಾಮಯ್ಯ ಸಂಘಟಿಸಿದ್ದಾರೆ.
Chikkaballapur ಕ್ಷೇತ್ರ ಅಂದ ಸಂದರ್ಭದಲ್ಲಿ ಈ ಕ್ಷಣಕ್ಕೂ ಕೂಡ ಒಂದಷ್ಟು ಕುತೂಹಲ ಅನ್ನೋದು ಇದ್ದೇ ಇದೆ. ಬಿಜೆಪಿಯಿಂದ ಡಾಕ್ಟರ್ k sudhakar ಸ್ಪರ್ಧೆಯನ್ನ ಮಾಡ್ತಾ ಇದ್ರೆ, ಕಾಂಗ್ರೆಸ್ನಿಂದ ಯುವ ನಾಯಕ ಅಂತ ಕರೆಸ್ಕೊಂಡಿರುವಂತಹ ರಕ್ಷಾರಾಮಯ್ಯ ಕಣದಲ್ಲಿದ್ದಾರೆ. ರೈಟ್, ಗ್ರೌಂಡ್ ರಿಪೋರ್ಟ್ ಏನ್ ಹೇಳುತ್ತೆ, ಆ ಭಾಗದ ಮತದಾರರ ಒಲವು ಯಾರ ಕಡೆ ಇದೆ, ಈ ಕುರಿತಂತೆ ಸಮಗ್ರವಾಗಿ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ವೆಂಕಟೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ವೆಂಕಟೇಶ್, ಬಿಜೆಪಿ ಮತ್ತು ಕಾಂಗ್ರೆಸ್ನ ಕ್ಯಾಂಡಿಡೇಟ್ ಆಯ್ಕೆಯ ವಿಚಾರದಲ್ಲೂ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂದಾಗ ಒಂದಷ್ಟು ಆರಂಭಿಕ ಗೊಂದಲಗಳಿತ್ತು, ಆಕಾಂಕ್ಷಿಗಳ ಪಟ್ಟಿ ಬಹಳ ದೊಡ್ಡದಾಗಿತ್ತು, ಅಂತಿಮವಾಗಿ ಅಭ್ಯರ್ಥಿಗಳ ಆಯ್ಕೆ ಅನ್ನೋದಾಗಿದೆ. ಬಟ್ ಗ್ರೌಂಡ್ ರಿಪೋರ್ಟ್ ಏನ್ ಹೇಳುತ್ತೆ, ಆ ಭಾಗದ ಜನಸಾಮಾನ್ಯರ ಒಲವು ಯಾವ ಪಕ್ಷದತ್ತ ಯಾವ ಅಭ್ಯರ್ಥಿಯತ್ತ ಇದೆ? ವೆಂಕಟೇಶ್.
ಖಂಡಿತ ದಿವ್ಯ, ಏನು <clears throat> Chikkaballapura Lok Sabha ಕ್ಷೇತ್ರ ಏನಿದೆ, ಸೊ ಇಡೀ ರಾಜ್ಯವೇ ಒಮ್ಮೆಳೆ ಏನು ತಿರುಗಿ ನೋಡ್ತಕ್ಕಂತ ಒಂದು ಏನು ಬಿಗಿ ವಾತಾವರಣ ಈ ಹಿಂದೆ ಕಂಡು ಬಂದಿರತಕ್ಕಂಥದ್ದು. ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಏನು ಇದು ಜೆಡಿಎಸ್ ಮತ್ತೆ ಬಿಜೆಪಿ ಮೈತ್ರಿ ಆಗಿರ್ತಕ್ಕಂಥ ಅಭ್ಯರ್ಥಿ ಡಾಕ್ಟರ್ k sudhakar ಅವರು ಏನು ಆಯ್ಕೆ ಆಗಿರ್ತಕ್ಕಂಥದ್ದು. ಜೊತೆಲಿ ಆ ಯುವ ನಾಯಕರು ಅನ್ಸ್ಕೊಂಡಿರ್ತಕ್ಕಂಥ ಏನು ಮಾಜಿ ಸಚಿವರ ಏನು ಫ್ಯಾಮಿಲಿ ರಾಜಕೀಯ ಬ್ಯಾಕ್ ಗ್ರೌಂಡ್ ಇರ್ತಕ್ಕಂಥ ಒಂದು ಏನು ರಕ್ಷಾ ರಾಮಯ್ಯನವರು ಯುವ ನಾಯಕರು ಅಂತ ಹೇಳಿದ್ರೆ ತಪ್ಪಲಾಗದು. ಅವರು ಸಹ ಒಂದು ಕಡೆ ಸ್ಪರ್ಧೆಗೆ ಅಖಾಡಕ್ಕೆ ಇಳ್ತಿರ್ತಕ್ಕಂಥದ್ದು. ಈ ಹಿಂದೆ ಒಟ್ಟಾರೆ ಚಿಕ್ಕಬಳ್ಳಾಪುರ ಕ್ಷೇತ್ರದ ಒಟ್ಟು ಏನು 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಸೇರಿರ್ತಕ್ಕಂಥ ಆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಒಟ್ಟಾರೆ 8 ಕ್ಷೇತ್ರಗಳಲ್ಲಿ 6 ಕ್ಷೇತ್ರಗಳು ಇದೀಗ ಏನು ಕಾಂಗ್ರೆಸ್ ಅನ್ನ ಪಾಲಾಗಿರ್ತಕ್ಕಂಥದ್ದು. ಜೊತೆಲಿ 2 ಕ್ಷೇತ್ರ ಮಾತ್ರ ಏನು ಯಲಹಂಕ ಮತ್ತೆ ದೊಡ್ಡಬಳ್ಳಾಪುರ. ಏನು ದೊಡ್ಡಬಳ್ಳಾಪುರದಲ್ಲಿ ಧೀರಜ್ ಮುನಿರಾಜು ಆಲ್ರೆಡಿ ಬಿಜೆಪಿ ಕಡೆಯಿಂದ ಏನು ಶಾಸಕರಾಗಿರ್ತಕ್ಕಂಥದ್ದು. ಯಲಹಂಕದಲ್ಲಿ ಪ್ರಬಲವಾಗಿ ಮುಖ್ಯವಾಗಿ ಎಸ್.ಆರ್. ವಿಶ್ವನಾಥ್ ಅವರ ಒಂದು ಅಂತ ಏನು ಒಂದು ಅವರ
ಪ್ರಾಬಲ್ಯ
ಪ್ರಾಬಲ್ಯ ಅಂತಾನೆ ಹೇಳ್ಬೋದು.
ಹ್ಮ್
ಸೊ ಆ ವಿಚಾರದಲ್ಲೇ ಇಟ್ಕೊಂಡು 2 ಆ ಕ್ಷೇತ್ರಗಳನ್ನ ಈಗಾಗಲೇ ಬಿಜೆಪಿ ಏನೋ ತನ್ನ ವಶಪಡಿಸಿಕೊಂಡೋದ ಹೊರತುಪಡಿಸಿದ್ರೆ ಒಟ್ಟು ಏನೋ ಗೌರಿಬಿದನೂರಲ್ಲಿ ಪಕ್ಷೇತರ ಅಭ್ಯರ್ಥಿ ಏನೋ ಗೆದ್ದಿರ್ತಕ್ಕಂಥದ್ದು ಬಿಟ್ರೆ 5 ಕಾಂಗ್ರೆಸ್ ತನ್ನ ಜಯಬೇರಿ ಬಾರಿಸಿರ್ತಕ್ಕಂಥದ್ದು.
ಹ್ಮ್
ಬೆಂಗಳೂರು ಗ್ರಾಮಾಂತರ ಏನೋ ಕಡೆ ನೋಡೋದಾದ್ರೆ ಒಂದು ಹೊಸಕೋಟೆನಲ್ಲಿ ಕಾಂಗ್ರೆಸ್ ಆಲ್ರೆಡಿ ಇರ್ತಕ್ಕಂಥದ್ದು, ಜೊತೆಲಿ ದೇವನಹಳ್ಳಿಯಲ್ಲಿ ಕೆ.ಎಚ್ ಮುನಿಯಪ್ಪನವರು ಗೆದ್ದಿರ್ತಕ್ಕಂಥದ್ದು. ಹಾಗೇನೆ ನೆಲಮಂಗಲ ಈ ಭಾಗದಲ್ಲಿ ಎಲ್ಲಾ ಭಾಗದಲ್ಲೂ ನಾವು ಗಮನ ಹರಿಸೋದಾದ್ರೆ ಒಟ್ಟು ಅನ್ನೋ 6 ಕ್ಷೇತ್ರಗಳಲ್ಲಿ ಈಗಾಗಲೇ ಕಾಂಗ್ರೆಸ್ನ ಒಲವು ಏನು ಜನರ ಆಯ್ಕೆ ಆಗಿರ್ತಕ್ಕಂಥದ್ದು. ಮತ್ತೊಂದು ದೊಡ್ಡಬಳ್ಳಾಪುರ ಮತ್ತೆ ಯಲಹಂಕದಲ್ಲಿ ಮಾತ್ರ ಪ್ರಬಲವಾಗಿ ಏನು 2 ಮಾತ್ರ ಬಿಜೆಪಿ ಇರ್ತಕ್ಕಂಥದ್ದು. ಈ ಎಲ್ಲಾ ವಿಚಾರಗಳನ್ನು ಗಮನದಲ್ಲಿಟ್ಕೊಂಡು ಏನು ಒಂದು ಕಡೆ ಹಾಲಿ ಶಾಸಕರಾಗಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್ ಅವರ ಮಗನಿಗೆ ಏನು ಆ ಟಿಕೆಟ್ ಕೊಡ್ಲೇಬೇಕಂತೇಳಿ ಒಂದಷ್ಟು ಹರಸಾಹಸಗಳು ನಡೆದಿರ್ತಕ್ಕಂಥದ್ದು ನಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ.
ಮತ್ತೊಂದು ಕಡೆ ಏನು ಕಾಂಗ್ರೆಸ್ನಿಂದ ವೀರಪ್ಪ ಮೊಯ್ಲಿ ಸ್ಪರ್ಧೆಗೆ ಬರ್ತಾರೆ ಅಂತಕ್ಕಂಥದ್ದು ಒಂದಷ್ಟು ವಿಚಾರಗಳನ್ನು ಆಗಾಗ್ಗೆ ಏನು ಆ ಕ್ಷೇತ್ರದಲ್ಲಿ ಏನು ವೀರಪ್ಪ ಮೊಯ್ಲಿ ಬರ್ತಾರೆ, ಅವ್ರಿಗೆ ಟಿಕೆಟ್ ಸಿಗುತ್ತೆ ಅಂತ ಒಂದಷ್ಟು ವಿಚಾರಗಳು ಬಂದಂತಕ್ಕಂಥ ಸಂದರ್ಭದಲ್ಲಿ ಈ ಹಿಂದೆ ಒಂದು ವರ್ಷದ ಹಿಂದೆಯೇ ರಕ್ಷಾರಾಮಯ್ಯ ಏನಿರ್ತಕ್ಕಂಥದ್ದು ಇಡೀ ಕ್ಷೇತ್ರದಲ್ಲಿ ಯುವಕರನ್ನ ಸೆಳೆಯುವ ನಿಟ್ಟಿನಲ್ಲಿ ತನ್ನ ಮಾತುಗಾರಿಕೆಯನ್ನು ಏನು ವಾಕ್ಚಾತುರ್ಯದ ಮುಖಾಂತರ ಏನು ಗಮನ ಸೆಳೆಯತಕ್ಕಂಥ ಕೆಲಸವನ್ನ ಈಗಾಗಲೇ ರಕ್ಷಾರಾಮಯ್ಯವರು ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಬಿಜೆಪಿನಲ್ಲಿ ಎಸ್.ಆರ್. ವಿಶ್ವನಾಥ್ ಅವರ ಪುತ್ರನಿಗೆ ಏನು ಅಲೋಕ್ಗೆ ಟಿಕೆಟ್ ಸಿಗುತ್ತೆ ಅಂತೇಳಿ ಒಂದಷ್ಟು ನಿರೀಕ್ಷೆಗಳಿರ್ತಕ್ಕಂಥದ್ರಲ್ಲಿ ಒಂದಷ್ಟು ಅಸಮಾಧಾನ ಆಗಿರ್ತಕ್ಕಂಥದ್ದು ಪ್ರಸ್ತುತ ಈಗ ಎಸ್.ಆರ್. ವಿಶ್ವನಾಥ್ ಅವರಿಗೆ ಇರ್ತಕ್ಕಂಥದ್ದು. ಆ ಬೆನ್ನಲ್ಲೇ sudhakar ಸಹ ಏನು ಅಸಮಾಧಾನಗೊಂಡಿರ್ತಕ್ಕಂಥ ಎಸ್.ಆರ್. ವಿಶ್ವನಾಥ್ ಅವರಿಗೆ ಮನವೊಲಿಸಲಿಕ್ಕೆ ನಿನ್ನೆ ಅಷ್ಟೇ ಅವರ ಸ್ವಗೃಹ ಬಳಿ ಸಹ ಬಂದಿರತಕ್ಕಂಥದ್ದು. ಆದ್ರೆ ಬಂದ್ರು ಸಹ ನಿನ್ನೆ ಅಷ್ಟೇ ವಿಶ್ವನಾಥ್ ಅವರು ಯಾವುದೇ ರೀತಿ ನನಗೆ ಏನು ಫೋನು ಮಾಡಿಲ್ಲ, ನನಗೆ ನನ್ನ ಮನೆ ಹತ್ರ ಬರ್ತೀನಿ ಅಂತ ಸುದ್ದಿನೇ ಹೇಳಿಲ್ಲ ಅಂತೇಳಿ ನನಗೆ ಏನು ಮಾಹಿತಿ ಗೊತ್ತಿಲ್ಲದೆ ಡೈರೆಕ್ಟ್ ಆಗಿ ಏಕೈಕಿ ಮಾಧ್ಯಮದ ಜೊತೆ ನನ್ನ ಹತ್ರ ಬಂದು ಏನು ನನಗೆ ಏನು ಸಿಂಪತಿ ಕ್ರಿಯೇಟ್ ಮಾಡುವಂತ ನಿಟ್ಟಿನಲ್ಲಿ ಈ ಕೆಲಸನ ಮಾಡಿರ್ತಕ್ಕಂಥದ್ದು ಎಷ್ಟು ಸರಿ ಅಂತಕ್ಕಂಥ ಪ್ರಶ್ನೆ ಏನು ಎಸ್.ಆರ್. ವಿಶ್ವನಾಥ್ ಅವರು ಏನು ಪ್ರಶ್ನೆಯನ್ನ ಮಾಡಿರ್ತಕ್ಕಂಥದ್ದು. ಆದ್ರೆ ಎಲ್ಲೋ ಒಂದು ಕಡೆ k sudhakar ಅವರನ್ನ ಸ್ವಪಕ್ಷದಲ್ಲೇ ಒಂದು ಭಿನ್ನಾಭಿಪ್ರಾಯ ಬಂದಾಗ ಅದರಲ್ಲೂ ಮುಖ್ಯವಾಗಿ ಯಲಹಂಕ ವ್ಯಾಪ್ತಿಲಿ ಸುಮಾರು ಒಂದು 6ರಿಂದ 7 ಲಕ್ಷ ಏನು ಮತದಾರ ಮನವೊಲಿಸಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಇಡೀ ಚಿಕ್ಕಬಳ್ಳಾಪುರ ಕ್ಷೇತ್ರ ವ್ಯಾಪ್ತಿನಲ್ಲಿ ಬಹುಮುಖ್ಯವಾಗಿ ಯಲಹಂಕ ಕ್ಷೇತ್ರದಲ್ಲಿ ಏನು ಒಕ್ಕಲಿಗರ ಪ್ರಾಬಲ್ಯ ಜಾಸ್ತಿ ಇರ್ತಕ್ಕಂಥದ್ದು. ಅದರಲ್ಲೂ ಬಿಜೆಪಿಯ ಭದ್ರಕೋಟೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎಸ್.ಆರ್. ವಿಶ್ವನಾಥ್ ಅವರು ಈ ಹಿಂದೆ ಸತತವಾಗಿ ಜಯಬೇರಿಯನ್ನ ಬಾರಿಸ್ಕೊಂಡ್ ಬಂದಿರತಕ್ಕಂಥ ಕ್ಷೇತ್ರ ಅಂತ ಹೇಳಿದ್ರೆ ಏನು ಆ ಯಲಹಂಕ ವ್ಯಾಪ್ತಿಯಲ್ಲಿ ಬಹು ಸಂಖ್ಯಾತರಿರ್ತಕ್ಕಂಥದ್ದು, ಬಹು ಏನು ಆ ಬಿಜೆಪಿಯ ಒಲವನ್ನ ತೋರಿಸಿರ್ತಕ್ಕಂಥದ್ದು ಕ್ಷೇತ್ರ ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಈಗ ಕಾಂಗ್ರೆಸ್ನ ರಕ್ಷಾ ರಾಮಯ್ಯರಿಗೆ ಈ ಇಬ್ಬರ ಜಗಳ, ಒಂದು ಕಡೆ ಎಸ್.ಆರ್. ವಿಶ್ವನಾಥ್ ಮತ್ತೆ ಮತ್ತೊಂದು ಕಡೆ ಡಾಕ್ಟರ್ k sudhakar ಇಬ್ಬರನ್ನ ಏನು ಒಮ್ಮತಕ್ಕೆ ಬರ್ದೇ ಇರ್ತಕ್ಕಂಥದ್ದು ಎಲ್ಲೊಂದು ಕಡೆ ಇವ್ರಿಗೆ ಏನೋ ವರದಾನ ಅಂತಾನೆ ಹೇಳ್ಬೋದು ರಕ್ಷಾ ರಾಮಯ್ಯನವರಿಗೆ. ಜೊತೆಲಿ ಆ ಎಸ್.ಆರ್. ವಿಶ್ವನಾಥ್ ಅವ್ರ ಬೆಳಗ್ಗೆ ಸಹ ಏನೋ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು ನಿನ್ನೆ ಬರ್ತಕ್ಕಂಥ ವಿಚಾರ k sudhakar ನನಗೆ ಮೆಸೇಜ್ ಮಾಡ್ಲಿಲ್ಲ, 3-4 ದಿನಗಳಿಂದ ಮಾತ್ರ ನನಗೆ ಒಂದು ಮೆಸೇಜ್ ಅನ್ನ ಮಾಡಿದ್ರು, ವಿಶ್ವಣ್ಣ ನಾನ್ ನಿಮ್ಮನ್ನ ಭೇಟಿ ಆಗ್ಬೇಕಂತ ಮಾತ್ರ ಒಂದು ಮೆಸೇಜ್ ಮಾಡಿದರ ವಿನಃ ಯಾವುದೇ ಕಾರಣಕ್ಕೂ ನನಗೆ ಫೋನ್ ಮಾಡೋದ್ರ ಮುಖಾಂತರ ನಾನು ಬರ್ತೀನಿ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಯಾವುದೇ ಮಾತನ್ನ ಹೇಳ್ದೆ ಏಕೈಕಿ ನಮ್ಮ ಮನೆ ಹತ್ರ ಬಂದು ಅದರ ಜೊತೆಲಿ ಏನು ಮೀಡಿಯಾದವ್ರನ್ನ ಏನು ಕರ್ಕೊಂಡ್ಬಂದು ನಮ್ಮ ಹತ್ರ ಒಂದು ಸಿಂಪತಿ ಗೆಡ್ಸ್ಕೊಳ್ಬೇಕು, ನಮ್ಮ ಮನೆ ಮಕ್ಕಳಿಗೆ ಬಂದಂತ ಸಂದರ್ಭದಲ್ಲಿ ನಾವು ಯಾವುದೇ ರೀತಿ ಅವ್ರಿಗೆ ಏನು ಮರ್ಯಾದೆ ಏನ ಕೊಡ್ಲಿಲ್ಲ ಅಂತಕ್ಕಂಥ ಆ ರೀತಿಯಲ್ಲಿ ಬಿಂಬಿಸಲಿಕ್ಕೆ sudhakar ಅವರು ಪ್ರಯತ್ನ ಪಟ್ಟಿರ್ತಾರೆ. ಹಾಗಾಗಿ ನಾವು ಅವ್ರಿಗೆ ಬಿಜೆಪಿ ಪಕ್ಷ ಏನು ಗೆಲ್ಸಕ್ಕೆ ನಮಗೆ ತುಂಬಾ ಮುಖ್ಯ ಆಗಿರ್ತಕ್ಕಂಥದ್ದು. ಯಾವುದೇ ರೀತಿಯಲ್ಲಿ sudhakar ನ ಮುಖದಲ್ಲಿ ನರೇಂದ್ರ ಮೋದಿಯವರನ್ನ ಕಲ್ಪನೆ ಮಾಡಿಕೊಂಡು ಅವ್ರಿಗೆ ಏನು ಮತದಾನವನ್ನ ಕೇಳುವನ್ನ ಪ್ರಕ್ರಿಯೆಯನ್ನ ಮತದಾನವನ್ನ ಕೇಳೋದಕ್ಕೆ ನಾವು ಮುಂದಾಗ್ತೀವಿ ಹೊರತಾಗಿ ಡಾಕ್ಟರ್ k sudhakar ಅವ್ರಿಗೆ ಯಾವ ರೀತಿ ನೇರವಾಗಿ ಅವ್ರಿಗೆ ಮತದಾನ ಕೊಡಿ ಅಂತ ಹೇಳೋದಕ್ಕೆ ನಿರಾಕರಿಸಿರ್ತಕ್ಕಂಥದ್ದು ಬಹುಮುಖ್ಯವಾದ ಏನು ವಿಚಾರ ದಿವ್ಯಾ. ಮತ್ತೊಂದು ಕಡೆ ಏನ್ ಹೇಳ್ತಾರೆ, ಯಲಹಂಕದ ಶಾಸಕರ ಬಳಿ ಏನು ಬರ್ತಿದ್ದಕ್ಕಂತ ಎಸ್.ಆರ್. ವಿಶ್ವನಾಥ್ ಡಾಕ್ಟರ್ k sudhakar ಏನಿದ್ದಾರೆ ಅವರು ಯಾವುದೇ ರೀತಿ ನನಗೆ ಫೋನ್ ಅನ್ನ ಮಾಡಿದ್ರು ಸಹ ಒಂದ್ ವೇಳೆ ನನ್ನ ಹತ್ರ ಬಂದು ನನಗೆ ನನ್ನ ನಿಮ್ಮ ಬರ್ತೀನಿ, ನಿಮ್ಮ ಮನೆಗೆ ಬರ್ತೀನಿ, ನಿಮ್ಗೆ ನಮ್ಗೆ ಅದ್ರ ಪಕ್ಷದ ಕುರಿತಾಗಿ ಮಾತುಕತೆ ಮಾಡೋದ್ರ ಮುಖಾಂತರ ಅಂತ ಹೇಳಿದ್ರೆ ಈ ಕೂಡಲೇ ನನಗೆ ಅದನ್ನು ಯಾವುದೇ ಮಾಹಿತಿ ಕೊಡದೆ ನಮ್ಗೆ ಬೇರೆ ಬೇರೆ ರೀತಿಯಲ್ಲಿ ಆಯಾಮಗಳಲ್ಲಿ ಜನಸಾಮಾನ್ಯರಿಗೆ ದಿಕ್ತಪ್ಪಿಸೋ ಕೆಲಸ ಮಾಡ್ತಿದ್ದಾರೆ ಅಂತ ಹೇಳಿ ಒಂದಷ್ಟು ಆರೋಪಗಳನ್ನು ಮಾಡ್ತಿರ್ತಕ್ಕಂಥದ್ದು. ಆ ಆರೋಪಗಳ ಬೆನ್ನಲ್ಲಿ ಇವತ್ತು ಎಸ್ ಆರ್ ವಿಶ್ವನಾಥ್ ಸಹ ನಾನು sudhakar ನನ್ನ ಹತ್ರ ನೇರವಾಗಿ ಬಂದಿದ್ದೆ, ನಾನು ಇವತ್ತು ರಾಜೀನಾಮೆನೇ ಕೊಟ್ಬಿಡ್ತೀನಿ, ಇವತ್ತು ಅಲ್ಲ ಇಲ್ಲ ಸಲ್ಲದ ಆರೋಪ ಹಾಕಿ ನಮ್ಮ ಮೇಲೆ ನಮ್ಮನ್ನ ಒಂದಷ್ಟು ವರಿಷ್ಠರನ್ನ ಕಾರ್ಯಕರ್ತರನ್ನ ಯಲಹಂಕದ ಎಲ್ಲಾ ವಲಯಗಳಲ್ಲಿ ಇರ್ತಕ್ಕಂಥ ಭದ್ರಕೋಟೆಯನ್ನ ಇವತ್ತು ಎಲ್ಲೊಂದ್ ಕಡೆ ಅವರು ಬೇರೆ ರೀತಿ ಆಯಾಮಕ್ಕೆ ಕರ್ಕೊಂಡು ಹೋಗ್ತಾರೆ ಅಂತೇಳಿ ಒಂದಷ್ಟು ಬೇಸರನ್ನ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಒಟ್ಟಾರೆ ಇಡೀ ಏನು ನಮ್ಮ ಚಿಕ್ಕಬಳ್ಳಾಪುರ ವ್ಯಾಪ್ತಿಯ ಕ್ಷೇತ್ರದಲ್ಲಿ ಮುಸ್ಲಿಮ್ಸ್ ಮತ ಏನು ಒಂದೆಡೆ ಏನು ಒಂದು ಮೂರನೇ ಹಂತದಲ್ಲಿದ್ರೆ ಪ್ರಮುಖವಾಗಿ SC ST ಸಮುದಾಯ ಜೊತೆಲಿ ಒಕ್ಕಲಿಗರ ಸಮುದಾಯದ ಮತದಾನವೇ ಅಂತಿಮ ತೀರ್ಪನ್ನ ಕೊಂಡೊಯ್ಯೋದಕ್ಕೆ ಅಂತಿಮ ಘಟ್ಟದಕ್ಕೆ ಕೊಂಡೊಯ್ದು ಮತದಾರ ಯಾರ ಕೈ ಹಿಡಿತಾನೆ ಅಥವಾ ಯಾರ ಕೈ ಬಿಡ್ತಾನೆ ಅಂತಕ್ಕಂಥದ್ದನ್ನ ಈ ಎರಡು ಏನು ಆ ಜಾತಿವಾರು ಏನು ಲೆಕ್ಕಾಚಾರದಲ್ಲಿ ಈ ಎರಡು ಪ್ರಮುಖ ಪಾತ್ರನ ವಹಿಸುತ್ತೆ ದಿವ್ಯಾ.
ವೆಂಕಟೇಶ್, ಡಾಕ್ಟರ್ k sudhakar ಅಂದಾಗ ಅವರ ರಾಜಕೀಯ ಜೀವನವನ್ನು ನೋಡಿದಾಗ ಹಂತ ಹಂತವಾಗಿ ಅವರು ಗೆಲುವನ್ನ ಸಾಧಿಸಿದ್ದಾರೆ. ಅಂದ್ರೆ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಅವರ ಬೇರು ಗಟ್ಟಿಯಾಗಿದೆ. ಬಟ್ ಇಲ್ಲಿ ಎಸ್.ಆರ್. ವಿಶ್ವನಾಥ್ ಅವರ ಬೇಸರದ ಪ್ರಭಾವ ಏನಾದರೂ sudhakar ಅವರಿಗೆ ಬೀಳುವಂತಹ ಮತಗಳ ಮೇಲೆ ಬೀಳಬಹುದಾ ಅನ್ನೋದು ಒಂದು ಪ್ರಶ್ನೆ. ಸಹಜವಾಗಿ ಯಾವುದೇ ಚುನಾವಣೆ ಅಂದಾಗ ಜಾತಿವಾರು ಲೆಕ್ಕಾಚಾರ ಇದ್ದೇ ಇರತ್ತೆ. ಸೊ ಬಲಿಜ ಸಮುದಾಯ ಅಂದಾಗ 30,000 ರಿಂದ 35,000 ಜನಸಾಮಾನ್ಯರಿರೋದ್ರಿಂದಾಗಿ ರಕ್ಷಾರಾಮಯ್ಯಗೆ ಇದು ಎಷ್ಟರ ಮಟ್ಟಿಗೆ ಪ್ಲಸ್ ಆಗಬಹುದು ಅಂತ?
ಖಂಡಿತ ದಿವ್ಯಾ, ಒಂದು ಕಡೆ ಈ ವಿಧಾನಸಭಾ ಕ್ಷೇತ್ರವನ್ನೇ ನಾವು ಅದನ್ನ ಲೆಕ್ಕಾಚಾರ ಮಾಡೋದು ಅಂದ್ರೆ ಕಳೆದ ಬಾರಿ ಏನು ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಒಂದು ಕಡೆ pradeep eshwar ಅವರ ಏನೋ ಸ್ಪರ್ಧೆಗಿಳಿರ್ತಕ್ಕಂಥದ್ದು, ಮತ್ತೊಂದು ಕಡೆ ಡಾಕ್ಟರ್ k sudhakar ಅವರ ಏನೋ ಸ್ಪರ್ಧೆಗಿಳಿರ್ತಕ್ಕಂಥದ್ದು. ಆ ವಾತಾವರಣ ನಾವು ಗಮನಿಸೋದಾದ್ರೆ ಎಲ್ಲೋ ಒಂದು ಕಡೆ ಡಾಕ್ಟರ್ k ಸುಧಾಕರ್ನ ಭದ್ರಕೋಟೆಯನ್ನ ಚದುರಿಸಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ. ಸೊ ಈ ಏನು ಮೈಂಡ್ ಸೆಟ್ ಅಲ್ಲಿ ಇಟ್ಕೊಂಡಿದ್ದ ಡಾಕ್ಟರ್ k ಸುಧಾಕರ್ನ ಧೂಳಿಪಟ ಮಾಡಿ ಜೊತೆಲಿ ನಾವು ಆ ಹೊಸ ಪ್ರತಿಭೆಯನ್ನ ಅಂದ್ರೆ pradeep eshwar ಅವರು ತಮ್ಮ ಮಾತುಗಾರಿಕೆ ಮುಖಾಂತರ ತನ್ನ ಪಂಚ್ ಡೈಲಾಗ್ಗಳ ಮುಖಾಂತರ ಒಂದಷ್ಟು ಏನು ಗಮನ ಸೆಳೆಯತ್ತ ಕೆಲಸ ಮಾಡಿ ಹಾಲಿ ಇರ್ತಕ್ಕಂಥ ಒಂದು ಏನು ಕಾಂಗ್ರೆಸ್ ನಿಂದ ಮತ್ತೆ ವಲಸೆ ಬಂದಿರತಕ್ಕಂಥ ಬಿಜೆಪಿಗೆ ಬಂದು ಸೇರ್ಕೊಂಡಿದ್ದೆ ಎಲ್ಲೋ ಒಂದು ಕಡೆ ಹೊಡೆತ ಈ ಬಾರಿ ಸಹ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ನಮ್ಗೆ ಕಾಡುತ್ತೆ. ಜೊತೆಲಿ pradeep eshwar ಈಗಾಗ್ಲೇ ಜೊತೆಲಿ ಏನು pradeep eshwar ಹಾಗೇನೆ ಏನು ನಮ್ಮ ವೀರಪ್ಪ ಮೊಯ್ಲಿ ಆಗಿರ್ಬೋದು, ಜೊತೆಲಿ ಏನು ಹೊಸಕೋಟೆ ಕ್ಷೇತ್ರದ ಶಾಸಕರಾಗಿರ್ತ ಏನು ಶರತ್ ಬಚ್ಚೇಗೌಡರಾಗಿರ್ಬೋದು, ಜೊತೆಲಿ ಕೆ.ಎಚ್. ಮುನಿಯಪ್ಪನವರು ಜಿಲ್ಲಾ ಬೆಂಗಳೂರು ಗ್ರಾಮಾಂತರ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಏನು ಕೆ.ಎಚ್. ಮುನಿಯಪ್ಪನಾಗಿರ್ಬೋದು, ಈಗಾಗಲೇ ರಕ್ಷಾ ರಾಮಯ್ಯನವರ ಪರ ಬ್ಯಾಟ್ ಬೀಸೋದಕ್ಕೆ ಆಲ್ರೆಡಿ ಪ್ರಚಾರದಲ್ಲಿ ಏನು ಮುಂದಾಗಿರ್ತಕ್ಕಂಥದ್ದು. ಒಂದು ಕಡೆ ಯುವಕರನ್ನ ಸೆಳೆಯುವ ನಿಟ್ಟಿನಲ್ಲಿ ರಕ್ಷಾರಾಮಯ್ಯವರು ಕೂಡ ಬಹುತೇಕ ಏನು ತಮ್ಮದೇ ಆದಂತಹ ವಾಕ್ಚಾತುರ್ಯದ ಮುಖಾಂತರ ಜೊತೆಲಿ ಏನೋ ಒಂದಷ್ಟು ಏನೋ ತಮ್ಮ ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಅನ್ನ ಗಮನಿಸೋದಾದ್ರೆ ಎಲ್ಲೋ ಒಂದು ಕಡೆ MS ರಾಮಯ್ಯನವರು ಹೆಸರು ತುಂಬಾ ಏನೋ ಪ್ರಖ್ಯಾತಿಯನ್ನು ಹೊಂದಿರತಕ್ಕಂಥದ್ದು ಈ ಭಾಗಗಳಲ್ಲಿ, ಅಂದ್ರೆ ಬಯಲುಸೀಮೆ ಭಾಗಗಳಲ್ಲಿ, ಚಿಕ್ಕಬಳ್ಳಾಪುರ ಗ್ರಾಮಾಂತರ ಜೊತೆಲಿ ಮುಖ್ಯವಾಗಿ ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಗದೆ ವಾರ್ಡ್ ನಂಬರ್ 1 ಅಂತಕ್ಕಂಥದ್ದು ಯಲಹಂಕದಿಂದ ಸ್ಟಾರ್ಟ್ ಆಗ್ತಕ್ಕಂಥದ್ದು. ಈ 8 ಕ್ಷೇತ್ರಗಳ ಪೈಕಿ MS Ramaiah ಎಂತಕ್ಕಂಥ ಹೆಸರು ಪ್ರಖ್ಯಾತಿಯನ್ನು ಹೊಂದಿರ್ತಕ್ಕಂಥದ್ದು. ಜೊತೆಲಿ ತಂದೆ ಸೀತಾರಾಮ ಅವರ ಕೆಲಸ ಕಾರ್ಯಗಳು, ಜೊತೆಲಿ ಹಾಲಿ ಇರ್ತಕ್ಕಂಥ ಏನು ಆ ಯುವಕರ ಗಮನ ಸೆಳೆಯೋದಕ್ಕೆ ಇಷ್ಟೆಲ್ಲ ಕಾರ್ಯಕ್ರಮವನ್ನ ಆಲ್ರೆಡಿ ಈಗಾಗಲೇ ನಡೆಸಿದ್ದಾರೆ. ಮತ್ತೆ ಮತ್ತೊಂದು ಕಡೆ ಬಿಜೆಪಿ ಕಡೆ ನಾವು ಗಮನಿಸೋದಾದ್ರೆ ಒಂದು ಕಡೆ ಇವತ್ತು ಏನು ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಏನು ಮೈತ್ರಿ ಬಗ್ಗೆ ಇವತ್ತು ಮಾತುಕತೆ ಮಾಡ್ಲಿಕ್ಕೆ ಏನು ನಾನು ಸಂಜೆ 4 ಗಂಟೆಗೆ ಈಗಾಗಲೇ ಕರೆದಿರ್ತಕ್ಕಂಥದ್ದು. ಜೊತೆಲಿ ಇನ್ನೂ ಭಿನ್ನಾಭಿಪ್ರಾಯ ವೋಟ್ ಆಗ್ತಿದೆ ಅಂತೇಳಿ ಒಂದಷ್ಟು ಜನರ ಆರೋಪ ಸಹ ಇರ್ತಕ್ಕಂಥದ್ದು. ಎಸ್ ಆರ್ ವಿಶ್ವನಾಥ್ ಮನವೊಲಿಕೆಗೆ ಸಿದ್ಧ ಆಗಿದೆ, ಆದ್ರೆ ಎಲ್ಲೋ ಒಂದು ಕಡೆ ಪಕ್ಷಕ್ಕೆ ಮತ್ತಷ್ಟು ಏನು ಬೆನ್ನೆಲುಬು ಸಿಗ್ತಕ್ಕಂಥ ಕೆಲಸ ಆಗತ್ತೆ. ಅದನ್ನ ಮಾಡಲಿಕ್ಕೆ sudhakar ನಿಜಕ್ಕೂ ಯಶಸ್ವಿ ಆಗ್ತಾರ ಅಥವಾ ಗೊಂದಲದ ಮಧ್ಯೆನೇ ಈ ಎಲ್ಲಾ ವಾತಾವರಣಗಳು ಏನೋ ಹಾಗೆ ಉಳ್ಕೊಳ್ಳುತ್ತಾ ಅಂತಕ್ಕಂಥದ್ದನ್ನ ನಾವು ಕಾದು ನೋಡ್ಬೇಕಾಗಿರುತ್ತೆ.
ಈ ಭಾಗದ ಅಭ್ಯರ್ಥಿಗಳ ಸಾಧನೆ ಅನ್ನೋದು ಪ್ಲಸ್ ಆಗಿದ್ರು ಕೂಡ ಅದು ಯಾರೇ ಆಗಿರ್ಬೋದು, ಡಾಕ್ಟರ್ k sudhakar ಆಗಿರ್ಬೋದು, ರಕ್ಷಾರಾಮಯ್ಯ ಆಗಿರ್ಬೋದು, ಅದನ್ನು ಬದಿಗಿಟ್ಟು ನೋಡೋದಾದ್ರೆ ಇದು ಲೋಕಸಭಾ ಚುನಾವಣೆ ಆಗಿರೋದ್ರಿಂದಾಗಿ ಬಿಜೆಪಿಯಿಂದ ಮೋದಿ ಅಲೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡುತ್ತೆ ಅಂತ ತಿಳಿಸ್ಕೊಡಿ. ಈ ರಕ್ಷಾರಾಮಯ್ಯ ಅಂದಾಗ ಕರ್ನಾಟಕ ಕಾಂಗ್ರೆಸ್ನ ಗ್ಯಾರಂಟಿಗಳು ರಕ್ಷಾರಾಮಯ್ಯ ಮತ ಬ್ಯಾಂಕನ್ನ ಜಾಸ್ತಿ ಮಾಡೋದಕ್ಕೆ ಎಷ್ಟರ ಮಟ್ಟಿಗೆ ಕೆಲಸ ಮಾಡಬಹುದು ಅಂತ ಅನ್ಸುತ್ತೆ?
ಹೌದು, ಈಗ ರಕ್ಷಾರಾಮಯ್ಯವರು ಬಹುತೇಕ ಅವರ ಏನು ಮಾತುಗಳ ಮುಖಾಂತರ ಹೇಳ್ತಿರ್ತಕ್ಕಂಥದ್ದು ಕಾಂಗ್ರೆಸ್ನ ಏನು 5 ಗ್ಯಾರಂಟಿಗಳನ್ನ ಬಹುತೇಕ ಏನು ಪ್ರಚಾರ ಮಾಡಿರ್ತಕ್ಕ ಮುಖಾಂತರ ಏನು ತಮ್ಮ ಗಮನ ಸೆಳೆಯ ಮುಖಾಂತರ ಮಾಡ್ತಿರ್ತಕ್ಕಂಥದ್ದು. ಒಂದು, ನಾವು ಪಂಚ ಗ್ಯಾರಂಟಿಗಳನ್ನ ಯೋಜನೆ ತಂದಿದ್ದೇವೆ, ಪಂಚ ಗ್ಯಾರಂಟಿಗಳ ಮುಖಾಂತರ ಜನರ ಸಮಸ್ಯೆಗೆ ನಾವು ಸ್ಪಂದಿಸಿದ್ದೇವೆ. ಬಹುಮುಖ್ಯವಾಗಿ ಯುವಕರಿಗೆ ನಿರುದ್ಯೋಗ ಸಮಸ್ಯೆಯನ್ನ ನೀಡಲಿಕ್ಕೆ ಏನು ಒಂದಷ್ಟು ಕಾರ್ಯಕ್ರಮಗಳನ್ನ ಮಾಡಿದ್ದೇವೆ. ಜೊತೆಲಿ ಏನು ಹೆಣ್ಮಕ್ಳಿಗೆ ಮುಖ್ಯವಾಗಿ ಗೃಹಿಣಿಯರಿಗೆ ಒಂದಷ್ಟು ಸಮಸ್ಯೆಯನ್ನ ಏನು ನೀಗಿಸ್ಲಿಕ್ಕೆ ಏನು ಗೃಹ ಜ್ಯೋತಿ ಆಗಿರ್ಬೋದು, ಏನು ಅನ್ನಭಾಗ್ಯ ಆಗಿರ್ಬೋದು, ಹೀಗೆ 5 ಪಂಚ ಯೋಜನೆಗಳನ್ನ ಏನು ಅವ್ರ ಮುಂದೆ ವ್ಯಕ್ತಪಡಿಸೋದ್ರ ಆಗಿರ್ಬೋದು. ಆ ರೀತಿಯಲ್ಲಿ ಮನಸ್ಸಲ್ಲಿ ಇಟ್ಕೊಂಡು ಅದೇ ರೀತಿ ಏನು ಮತಗಾರರನ್ನ ಸೆಳೆಯುವ ನಿಟ್ಟಿನಲ್ಲಿ ಆ ರೀತಿ ಮಾಡ್ತಾ ಇರ್ತಕ್ಕಂಥದ್ದು. ಜೊತೆಲಿ ಇನ್ನೊಂದು ಕಡೆ ಅಂತ ಹೇಳಿದ್ರೆ ಮೋದಿಯ ಅಲೆ ಎಷ್ಟರ ಮಟ್ಟಿಗೆ ಇದೆ ಅಂತಕ್ಕಂಥದ್ದನ್ನು 2014ರಲ್ಲಿ ಈ ಹಿಂದೆ ಏನು ಸಂಸದರಾಗಿರ್ತಕ್ಕಂಥ ಬಚ್ಚೇಗೌಡರು ಸಹ ಅದೇ ಹಂತದಲ್ಲಿ ಇವತ್ತು ಮೋದಿಯ ಪ್ರಭಾವವನ್ನು ಇಟ್ಕೊಂಡು ಮೋದಿ ಹೆಸರಿನ ಮುಖಾಂತರ ಮಾತ್ರ ಇವತ್ತು ಏನು ಡಾಕ್ಟರ್ k sudhakar ಅವರು ಮತಯಾಚನೆ ಮಾಡ್ತಕ್ಕಂಥ ಹೇಳಿದ್ರೆ ತಪ್ಪಾಗ್ಲು. ಅದನ್ನ ಹೊರತುಪಡಿಸಿ ಕೇಂದ್ರದಲ್ಲಿ ಮಾಡಿರ್ತಕ್ಕಂಥ ಒಂದಷ್ಟು ಏನು ಸಾಧನೆಗಳನ್ನ ಏನು ಅಯೋಧ್ಯೆ ಆಗಿರ್ಬೋದು, ಜೊತೆಲಿ ಮಾಡಿರ್ತಕ್ಕಂಥ ಒಂದು ಆರ್ಥಿಕ ಏನು ಚಟುವಟಿಕೆಗಳಾಗಿರ್ಬೋದು, ರಾಜ್ಯದಲ್ಲಿ ಬಂದು ಏನೆಲ್ಲ ಮಾಡಿದ್ರೆ ಅಂತಕ್ಕಂಥ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ಏನು ಸರ್ಕಾರ ಸೇತು sudhakar ಅವರು ಹಿಂದೆ ಏನೇನೆಲ್ಲ ಮಾಡಿದ್ರು ಅಂತಕ್ಕಂಥದ್ದನ್ನ ಇಟ್ಕೊಂಡು ಅದನ್ನ ಪ್ರಚಾರ ಮಾಡ್ಲಿಕ್ಕೆ ರೆಡಿ ಆಗ್ತಿರ್ತಕ್ಕಂಥದ್ದು.
Okay, right, very nice. Thank you Venkatesh ಮಾಹಿತಿಗಾಗಿ. ಸೊ ಒಟ್ಟಾರೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂತ ಸಂದರ್ಭದಲ್ಲಿ ಡಾಕ್ಟರ್ k sudhakar ಬಿಜೆಪಿಯಿಂದ ಕಣದಲ್ಲಿದ್ದಾರೆ. ರಕ್ಷಾರಾಮಯ್ಯ ಯುವ ನಾಯಕ ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ. ಇಬ್ಬರ ಪ್ಲಸ್ ಆ್ಯಂಡ್ ಮೈನಸ್ ಅನ್ನ ಡೆಫಿನೆಟ್ಲಿ ನೀವು ತಿಳ್ಕೊಂಡಿದ್ದೀರಿ. ಇದೆಲ್ಲದರ ಜೊತೆಗೆ ನಿಮ್ಮ ಕ್ಷೇತ್ರದ ಅಭಿವೃದ್ಧಿಯನ್ನ ಈ ಇಬ್ಬರು ನಾಯಕರಲ್ಲಿ ಯಾರು ಮಾಡ್ತಾರೆ ಅನ್ನೋದನ್ನ ಕೂಲಂಕುಷವಾಗಿ ಯೋಚನೆ ಮಾಡಿ ಯಾವುದೇ ರೀತಿಯ ಗೊಂದಲವನ್ನು ಇಟ್ಟುಕೊಳ್ಳದೆ ಅಂತಹ ಅಭ್ಯರ್ಥಿಯನ್ನ ಆಯ್ಕೆ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಅನ್ನೋದಾಗುತ್ತೆ. ಈ ಲೋಕಸಭಾ ಚುನಾವಣೆ ಅಂದಾಗ ದೇಶದ ಪ್ರಧಾನಿಯ ಆಯ್ಕೆಗೂ ಕೂಡ ಬಹುದೊಡ್ಡ ಗುರುತರವಾದಂತಹ ಜವಾಬ್ದಾರಿಯನ್ನ ಚುನಾವಣೆ ಹೊಂದಿರೋದ್ರಿಂದಾಗಿ ದೇಶದ ಪ್ರಧಾನಿ ಯಾರಾಗಬೇಕು ಅನ್ನುವಂತಹ ಆಧಾರದಲ್ಲೂ ಕೂಡ ಈ ಲೋಕಸಭಾ ಚುನಾವಣೆಯ ಅಭ್ಯರ್ಥಿಯ ಆಯ್ಕೆ ಅನ್ನೋದಾಗುತ್ತೆ. ಆ ನಿಟ್ಟಿನಲ್ಲಿ ಒಂದಷ್ಟು ಜನಸಾಮಾನ್ಯರು ಪ್ರಜ್ಞಾವಂತಿಕೆಯಿಂದ ಮತ ಹಾಕಬೇಕಾಗಿದೆ. ಮತ್ತೊಮ್ಮೆ ಚಿಕ್ಕಬಳ್ಳಾಪುರ ಕ್ಷೇತ್ರ ಅಂದ ಸಂದರ್ಭದಲ್ಲಿ ಯಾರ ಅಭ್ಯರ್ಥಿಗಳು ಅಂತ ನೋಡ್ತಾ ಹೋಗೋದಾದರೆ ರೈಟ್ ಕಾಂಗ್ರೆಸ್ನಿಂದ ನೋಡ್ತಾ ಇದ್ದೀರಿ, ಯುವ ಮುಖಂಡ ಅಂತ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿರುವಂತಹ ರಕ್ಷಾರಾಮಯ್ಯ ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ. ಬಿಜೆಪಿಯಿಂದ ಈ ಬಾರಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಿರುವುದು ಡಾಕ್ಟರ್ k sudhakar. ಒಂದೊಂದು ಮತ ಕೂಡ ಬಹಳ ಮುಖ್ಯ. ಒಂದು ಮತದಲ್ಲಿ ಗೆದ್ದವರು ಇದ್ದಾರೆ, ಸೋತವರು ಇದ್ದಾರೆ. ಹಾಗಾಗಿ ನೀವು ಹಾಕುವಂತಹ ಮತ ನಿಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗುತ್ತೆ. ನೀವು ಹಾಕುವಂತಹ ಒಂದು ಮತದಿಂದ ದೇಶದ ಪ್ರಧಾನಿಯ ಆಯ್ಕೆ ಆಗುತ್ತೆ. ಹಾಗಾಗಿ ಯಾವುದೇ ಅಭ್ಯರ್ಥಿಯ ಆಯ್ಕೆ ಮಾಡುವಂತಹ ಸಂದರ್ಭದಲ್ಲಿ ಆ ಅಭ್ಯರ್ಥಿಯ ಪೂರ್ವಾಪರ ತಿಳ್ಕೊಂಡು ಕೂಲಂಕುಷವಾಗಿ ಒಂದಷ್ಟು ಸ್ಟಡಿ ಮಾಡಿ, ಅಧ್ಯಯನ ಮಾಡಿ ನೀವು ಅಭ್ಯರ್ಥಿಯ ಆಯ್ಕೆ ಮಾಡಿದಲ್ಲಿ ಖಂಡಿತವಾಗ್ಲೂ ಕ್ಷೇತ್ರ ಹಾಗೂ ದೇಶದ ಅಭಿವೃದ್ಧಿ ಆಗುತ್ತೆ. ಇವತ್ತು ಚಿಕ್ಕಬಳ್ಳಾಪುರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಡಾಕ್ಟರ್ k sudhakar ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಿದ್ದಾರೆ, ಕಾಂಗ್ರೆಸ್ನಿಂದ ರಕ್ಷಾರಾಮಯ್ಯ ಸ್ಪರ್ಧೆ ಮಾಡ್ತಿದ್ದಾರೆ. ಅವರ ಹಿನ್ನೆಲೆಯನ್ನ ನೀವು ಸಂಪೂರ್ಣವಾಗಿ ತಿಳ್ಕೊಂಡಿದ್ದೀರಿ ಅಂತ ಭಾವಿಸ್ತಾ ನಾಳೆ ಇವರೇ ನಿಮ್ಮ ಅಭ್ಯರ್ಥಿಯಲ್ಲಿ ಮುಂದಿನ ಕ್ಷೇತ್ರದ ಕುರಿತಂತೆ ನಾವು ಸಂಪೂರ್ಣ ಮಾಹಿತಿಯನ್ನ ನೀಡ್ತೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.